ಆತ್ಮೀಯ ವಿದ್ಯಾರ್ಥಿಗಳಿಗೆ Kannadakosha ಚಾನೆಲ್ಗೆ ಸುಸ್ವಾಗತ. ಮಕ್ಕಳೇ, ಇಂದು ನಾವು ನಿಮ್ಮ ಪರೀಕ್ಷೆಗೆ ಇಂಪಾರ್ಟೆಂಟ್ ಆದಂತಹ ಅಥವಾ ನಿಮ್ಮ ದ್ವಿತೀಯ ಭಾಷೆಯಲ್ಲಿ ಕೇಳುವಂತಹ ಅಲಂಕಾರ ಬಗ್ಗೆ ತಿಳಿಯೋಣ. ಅಲಂಕಾರಗಳು ನಿಮಗೆ ಮೂರು ಅಂಕಗಳಿಗೆ ಬರುವಂತಹ ಪ್ರಶ್ನೆಯಾಗಿರುತ್ತದೆ. ಹಾಗಾಗಿ ನಿಮ್ಮ ದ್ವಿತೀಯ ಭಾಷೆಯಲ್ಲಿ ಅಥವಾ ತಿಳಿಗನ್ನಡ ಪಠ್ಯಪುಸ್ತಕದಲ್ಲಿ ಬರುವಂತಹ ಕೆಲವು ಅಲಂಕಾರಗಳನ್ನ ಪರೀಕ್ಷಾ ದೃಷ್ಟಿಯಿಂದ ಅಭ್ಯಾಸ ಮಾಡೋಣ. ಅಲಂಕಾರಗಳಲ್ಲಿ ಮೊದಲಿಗೆ ಉಪಮಾಲಂಕಾರ. ಉಪಮಾಲಂಕಾರ ಎಂದರೆ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎಂದು ಕರೆಯುತ್ತೇವೆ. ಇಲ್ಲಿ ಹೋಲಿಕೆಗಳನ್ನು ಉಪಮಾನ ಎಂತಲೂ, ಯಾವುದಕ್ಕೆ ಹೋಲಿಕೆ ಕೊಡುವೆವೋ ಅದನ್ನು ಉಪಮೇಯ ಎಂದು ಕರೆಯಲಾಗುತ್ತದೆ. ಉಪಮಾನ ಮತ್ತು ಉಪಮೇಯಗಳ ನಡುವೆ ಸಂಬಂಧ ಕಲ್ಪಿಸುವ ಶಬ್ದವನ್ನು ಉಪಮಾವಾಚಕ ಎನ್ನುತ್ತೇವೆ. ಈ ಮುಂದಿನ ಉದಾಹರಣೆಗಳನ್ನ ನೀವು ಗಮನಿಸಿದಾಗ ಅರ್ಥ ಆಗುತ್ತೆ. ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಇದು ಅಲಂಕಾರ, ಉಪಮಾ ಅಲಂಕಾರ. ಮೊದಲಿಗೆ ಇದರ ಲಕ್ಷಣವನ್ನ ಬರಿಬೇಕಾಗುತ್ತೆ ಮಕ್ಕಳೇ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸಿರುವುದನ್ನು ಉಪಮಾಲಂಕಾರ ಎಂದು ಕರೆಯುತ್ತೇವೆ. ಉಪಮೇಯ. ಈ ಉಪಮಾಲಂಕಾರದಲ್ಲಿ ನೀವು ಗಮನಿಸಬೇಕಾದ ಅಂಶಗಳೆಂದರೆ ಈ ನಾಲ್ಕು ಅಂಶಗಳನ್ನ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಉಪಮೇಯ, ಉಪಮಾನ, ಉಪಮಾವಾಚಕ ಹಾಗೂ ಸಮಾನ ಧರ್ಮ. ಸೊ ಇಲ್ಲಿ ಉಪಮೇಯ ಮಗುವಿನ ಮುಖ, ಹಾಗೆ ಉಪಮಾನ ಚಂದ್ರ, ಉಪಮಾವಾಚಕ ಅಂತೆ, ಹಾಗೆ ಸಮಾನ ಧರ್ಮ ಮನೋಹರವಾಗಿ ಇರುವುದು ಅಥವಾ ಮನೋಹರತೆ. ಮಕ್ಕಳೇ, ಕೊನೆಯದಾಗಿ ಸಮನ್ವಯ ಕೂಡ ನೀವು ಮಾಡಬೇಕಾಗತ್ತೆ. ಸಮನ್ವಯ ಮಾಡಿದ್ರೆ ನಿಮಗೆ ಮೂರು ಅಂಕಗಳಿಗೆ ಮೂರು ಅಂಕಗಳು ಖಂಡಿತ ಬಂದೇ ಬರುತ್ತೆ. ಇಲ್ಲಿ ಸಮನ್ವಯ ಮಾಡಬೇಕಾದ್ರೆ ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಲಾಗಿದೆ. ಹೀಗೆ ಹೀಗಾಗಿ ಇದು ಉಪಮಾಲಂಕಾರ. ಇಲ್ಲಿ ಅಷ್ಟು ಕ್ಲಿಷ್ಟಕರವಾಗಿ ಏನೂ ಇಲ್ಲ. ಇಲ್ಲಿ ನೀವು ಮೇಲೆ ಬರ್ದಿರ್ತಕ್ಕಂಥ ಉಪಮೇಯ ಉಪಮಾನವನ್ನೇ ನೀವು ನಿಮ್ಮ ವಾಕ್ಯ ರೂಪದಲ್ಲಿ ಬರೆದ್ರೆ ಅದು ಸಮನ್ವಯ ಆಗುತ್ತೆ. ಎರಡನೆಯದು ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ. ಅಲಂಕಾರ, ಉಪಮಾಲಂಕಾರ. ಹಾಗೆ ಲಕ್ಷಣ ಕೂಡ ನೀವು ಬರಿಬಹುದು. ಉಪಮೇಯ ಕುಣಿಗಲ್ ಕೆರೆ, ಉಪಮಾನ ನಿಂಬೆಯ ಹಣ್ಣು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತುಂಬಿರುವುದು. ಸಮನ್ವಯ. ಇಲ್ಲಿ ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ನಿಂಬೆಯ ಹಣ್ಣಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ.
ಇನ್ನು ಮೂರನೆಯದು, ದೀಪದೆದುರಿಗೆ ತಿಮಿರ ಸರಿಯುವಂತೆ ಶಾಂತಿಯಲ್ಲಿ ಬದುಕಿನ ಕರ್ತವ್ಯವನ್ನು ಮುಗಿಸು. ಅಲಂಕಾರ, ಉಪಮಾಲಂಕಾರ ಹಾಗೆ ಲಕ್ಷಣ ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಸೊ ಉಪಮೇಯ ಬದು ಬದುಕಿನ ಕೆಲಸ, ಉಪಮಾನ ದೀಪದೆದುರಿಗೆ ತಿಮಿರ ಸರಿಯುವಂತೆ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಮೌನ. ಹಾಗೆ ಸಮನ್ವಯ ಬಂದು ಉಪಮೆ ಇಲ್ಲಿ ಉಪಮೇಯ ಉಪ ಉಪಮೇಯವಾದ ಬದುಕಿನ ಕೆಲಸವನ್ನು ಉಪಮಾನವಾದ ದೀಪದೆದುರಿಗೆ ತಿಮಿರ ಸರಿಯುವುದಕ್ಕೆ ಹೋಲಿಸಿ ಹೇಳಲಾಗಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಹಾಗೆ ನಾಲ್ಕನೇದು, ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಅಲಂಕಾರ, ಉಪಮಾಲಂಕಾರ, ಉಪಮೇಯ, ಉಪಮಾನ, ಉಪಮಾವಾಚಕ. ಉಪಮೇಯವಾಗಿ ಕುಣಿಗಲ್ ಕೆರೆ, ಉಪಮಾನ ಬಾಳೆಯ ಹಣ್ಣು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಬಾಗಿರುವುದು. ಇಲ್ಲಿ ಸಮನ್ವಯ ಸಮನ್ವಯ ಬಂದು ಇಲ್ಲಿ ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ಬಾಳೆಯ ಹಣ್ಣಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಐದನೆಯ ಅಲಂಕಾರ, ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಸಿದ್ಧಾರ್ಥ ಅಥವಾ ಬುದ್ಧ, ಉಪಮಾನ ವೀರ, ಉಪಮಾವಾಚಕ ಅಂತೆ ಸಮಾನ ಧರ್ಮ ಸಾಧಿಸುವ ಛಲ. ಇಲ್ಲಿ ವೀರ ಅಂದಿದ ತಕ್ಷಣ ಆ ಛಲ ಅನ್ನುವ ಒಂದು ಪದ ನಿಮ್ಮ ಮನಸ್ಸಲ್ಲಿ ಬರುತ್ತೆ, ಹಾಗಾಗಿ ಇದು ಸಾಧಿಸುವ ಛಲ ಅಂತ ಬರಿಬೇಕಾಗತ್ತೆ. ಇನ್ನು ಸಮನ್ವಯ, ಇಲ್ಲಿ ಉಪಮೇಯವಾದ ಬುದ್ಧನನ್ನು ಉಪಮಾನವಾದ ಯುದ್ಧ ಭೂಮಿಗೆ ಹೊರಟ ವೀರನಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಆರನೆಯ ಅಲಂಕಾರ, ಕಾಡು ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಪ್ರೀತಿ, ಉಪಮಾನ ಕೋಡಿ, ಉಪಮಾವಾಚಕ ಅಂತೆ ಸಮಾನ ಧರ್ಮ ಹರಿಯುವಿಕೆ. ಸಮನ್ವಯ, ಇಲ್ಲಿ ಉಪಮೇಯವಾದ ಪ್ರೀತಿಯನ್ನು ಉಪಮಾನವಾದ ಉಕ್ಕಿ ಹರಿಯುವ ಹೊಳೆಗೆ ಅಥವಾ ಕೋಡಿಗೆ ಹೋಲಿಸಿ ಹೇಳುವುದರ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ನೆಕ್ಸ್ಟ್, ಆಗ ತಾನೇ ಕಲಿತ ಮರಿಕೋಗಿಲೆಯಂತೆ. ಉಪಮೇಯ ಪಾಲಕ್ ಬಾಲಕ ಪುಟ್ಟಯ್ಯ, ಉಪಮಾನ ಮರಿಕೋಗಿಲೆ, ಉಪಮಾವಾಚಕ ಅಂತೆ ಸಮಾನ ಧರ್ಮ ಮುಗ್ಧತೆ. ಸಮನ್ವಯ, ಇಲ್ಲಿ ಉಪಮೇಯವಾದ ಬಾಲಕ ಪುಟ್ಟಯ್ಯನ ಹಾಡುಗಾರಿಕೆಯನ್ನು ಉಪಮಾನವಾದ ಮರಿಕೋಗಿಲೆಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಸಾವಿರಾರು ಮಳೆಬಿಲ್ಲು ಸೇರಿ ಕುಣಿದಂತೆ ತೋರುತ್ತಿತ್ತು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಬನದ ಬಣ್ಣದ ಹೂಗಳು, ಉಪಮಾನ ಮಳೆಬಿಲ್ಲು ಅಥವಾ ಕಾಮನಬಿಲ್ಲು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಕುಣಿಯುವಿಕೆ. ಹಾಗೆ ಸಮನ್ವಯ, ಇಲ್ಲಿ ಉಪಮೇಯವಾದ ಬನದ ಬಣ್ಣದ ಹೂಗಳನ್ನು ಉಪಮಾನವಾದ ಮಳೆಬಿಲ್ಲಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.
ದೀಪದ ಎದುರಿಗೆ ತಿಮಿರ ಸರಿಯುವಂತೆ. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಶಾಂತಿಯ ಬದುಕು ಅಥವಾ ನಿಶ್ಶಬ್ದದ ಬದುಕು, ಉಪಮಾನ ತಿಮಿರ ಅಥವಾ ಕತ್ತಲು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಸರಿಯುವಿಕೆ. ಸಮನ್ವಯ ಇಲ್ಲಿ ಉಪಮೇಯವಾದ ಶಾಂತಿಯ ಬದುಕನ್ನು ಉಪಮಾನವಾದ ತಿಮಿರಕ್ಕೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಇನ್ನು ಹತ್ತು, ಮಸಗುವಂಬುಜದಂತೆ ಧ್ಯೇಯದಾಳ್ವಸಕ್ಕೆ ಬಸಮಾಗು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಕೆಲಸ ಅಥವಾ ಗುರಿಯ ಸಾಧನೆ, ಉಪಮಾನ ಅಂಬುಜ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಬಸಮಾಗುವುದು ಅಥವಾ ವಶವಾಗುವುದು. ಇಲ್ಲಿ ಸಮನ್ವಯ ಉಪಮೇಯವಾದ ಕೆಲಸವನ್ನು ಉಪಮಾನವಾದ ಅಂಬುಜಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಲು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಮಾನವನ ಶಾಂತಿಯ ಬದುಕು ಅಥವಾ ಮೌನ, ಉಪಮಾನ ಕರ್ಪೂರ, ಉಪಮಾವಾಚಕ ಒಲು ಅಥವಾ ಅಂತೆ, ಸಮಾನ ಧರ್ಮ ಕರಗುವಿಕೆ. ಸಮನ್ವಯ ಉಪಮೇಯವಾದ ಮಾನವ ಮಾನವನ ಶಾಂತ ರೀತಿಯ ಬದುಕನ್ನು ಉಪಮಾನವಾದ ಕರ್ಪೂರಕ್ಕೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಇನ್ನು ಹನ್ನೆರಡನೆಯದು, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಅಲಂಕಾರ, ಉಪಮಾಲಂಕಾರ. ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಎರೆದ ಹಾಲು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಎರೆಯುವುದು. ಸಮನ್ವಯ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನವಾದ ಹಾಲಿಗೆ ಎರೆದ ಹಾಲಿಗೆ ಹಾವಿಗೆ ಎರೆದ ಹಾಲಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಇನ್ನು ಹದಿಮೂರನೇದು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಭೀಮ ದುರ್ಯೋಧನ, ಹಾಗೆ ಉಪಮಾನ ಮದಗಜಗಳು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಹೋರಾಟ. ಸಮನ್ವಯ ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ವಾಚಕ ಪದವಿದ್ದು ಹೋರಾಟ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಪೂರ್ಣೋಪಮಾಲಂಕಾರ ಎಂದು ಹೇಳಬಹುದು. ಹದಿನಾಲ್ಕು, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆತಂತೆ. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಸತಿಪತಿಗಳೊಂದಾಗದವನ ಭಕ್ತಿ, ಉಪಮಾನ ಅಮೃತದೊಳು ವಿಷ ಬೆರೆಯುವುದು, ಉಪಮಾವಾಚಕ ಅಂತೆ ಸಮಾನ ಧರ್ಮ ಬೆರೆಯುವುದು. ಸಮನ್ವಯ ಉಪಮೇಯವಾದ ಸತಿಪತಿಗಳೊಂದಾಗದವನ ಭಕ್ತಿಯನ್ನು ಉಪಮಾನವಾದ ಅಮೃತದಲ್ಲಿ ವಿಷ ಬೆರೆಸುವುದರೊಂದಿಗೆ ಹೋಲಿಸಿ ಭೇದ ಕಲ್ಪಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮುಂದಿನದು ಸೀತೆಯ ಮುಖ ಕಮಲದಂತೆ ಅರಳಿತು. ಅಲಂಕಾರ ಉಪಮಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮವಾಚಕ ಅಂತೆ ಸಮಾನ ಧರ್ಮ ಅರಳುವುದು. ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಿ ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ವರ್ಣಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮುಂದಿನ ಅಲಂಕಾರ ರೂಪಕ ಅಲಂಕಾರ. ರೂಪಕ ಅಲಂಕಾರ ಅಂದ್ರೇನು? ಒಂದು ಮತ್ತೊಂದರಂತೆ ಇದೆ ಎಂದು ಹೇಳದೆ ಹೋಲಿಸುವ ವಸ್ತುಗಳೆರಡೂ ಒಂದೇ ಎಂದು ವರ್ಣಿಸುವುದನ್ನು ರೂಪಕ ಅಲಂಕಾರ ಎನ್ನುತ್ತಾರೆ. ಇಲ್ಲಿ ಉಪಮಾನ ಮತ್ತು ಉಪಮೇಯಗಳ ನಡುವೆ ಭೇದ ಇರುವುದಿಲ್ಲ, ಅಂದರೆ ಅಭೇದ ಕಲ್ಪನೆ ಇದೆ. ಉದಾಹರಣೆಗೆ ಸೀತೆಯ ಮುಖಕಮಲ ಅರಳಿತು, ಇದು ರೂಪಕ ಅಲಂಕಾರ. ಇಲ್ಲಿ ಲಕ್ಷಣ ಬರಿಬೇಕಾಗುತ್ತೆ. ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವೂ ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಿದರೆ ಅದು ರೂಪಕಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಸಮನ್ವಯ ಇಲ್ಲಿ ಸೀತೆಯ ಮುಖವನ್ನು ಕಮಲಕ್ಕೆ ಹೋಲಿಸಲಾಗಿದೆ, ಆದರೂ ಸೀತೆಯ ಮುಖ ಮತ್ತು ಕಮಲ ಬೇರೆ ಬೇರೆ ಎಂದು ಹೇಳಲಾಗಿಲ್ಲ. ಆದ್ದರಿಂದ ಇದು ರೂಪಕಾಲಂಕಾರವಾಗಿದೆ. ಎರಡನೆಯದು ಸೂರ್ಯನ ಚಿನ್ನದ ಕಿರಣ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಸೂರ್ಯ, ಉಪಮಾನ ಚಿನ್ನ. ಸಮನ್ವಯ ಇಲ್ಲಿ ಸ ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕಾಲಂಕಾರವಾಗಿದೆ. ಮೂರನೆಯದು ವನಜಮುಖಿಯರ ಮುಂದೆ ಸೊರಹಿದೆ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಅರಮನೆಯ ನಾರಿಯರ ಮುಖ, ಉಪಮಾನ ವನಜ. ಸಮನ್ವಯ ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಮಕ್ಕಳೇ, ಇಲ್ಲಿ ಲಕ್ಷಣ ಕೂಡ ನೀವು ಬರಿಬೇಕಾಗತ್ತೆ. ಲಕ್ಷಣವನ್ನ ಮೊದಲನೇ ಅಲಂಕಾರದಲ್ಲಿ ತಿಳಿಸಲಾಗಿದೆ. ನಾಲ್ಕು ಪ್ರೀತಿಯ ಹೊಳೆ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಪ್ರೀತಿ, ಉಪಮಾನ ಹೊಳೆ. ಸಮನ್ವಯ ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಐದು ಬದುಕೇ ಬಂಗಾರ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಬದುಕು, ಉಪಮಾನ ಬಂಗಾರ. ಸಮನ್ವಯ ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಆರನೆಯದು ಮುಖಚಂದ್ರ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಮುಖ, ಉಪಮಾನ ಚಂದ್ರ. ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಏಳನೆಯದು ನಾಡನರಿ. ಅಲಂಕಾರ ರೂಪಕ ಅಲಂಕಾರ.
ಉಪಮೇಯ ಉತ್ತರ ಕುಮಾರ, ಉಪಮಾನ ನಾಡನರಿ, ಸಮನ್ವಯ. ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಕೊನೆಯದಾಗಿ ಬಲಗಡಲು ಅಲಂಕಾರ ರೂಪಕ ಅಲಂಕಾರ. ಹಾಗೆ ಉಪಮೇಯ ಬಲ ಅಥವಾ ಕೌರವರ ಸೇನೆ, ಉಪಮಾನ ಕಡಲು ಅಥವಾ ಸಾಗರ, ಸಮನ್ವಯ. ಇಲ್ಲಿ ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆ ಇರುವುದರಿಂದ ಇದು ರೂಪಕ ಅಲಂಕಾರವಾಗಿದೆ. ಮಕ್ಕಳೇ, ಇದಿಷ್ಟು ನಿಮ್ಮ ಬೋರ್ಡ್ ಎಕ್ಸಾಮ್ ಅಲ್ಲಿ ಕೇಳುವಂತಹ ಇಂಪಾರ್ಟೆಂಟ್ ಅಂತ ಇಂಪಾರ್ಟೆಂಟ್ ಆಗಿ ಬರುವಂತಹ ಕೆಲವೊಂದು ಅಲಂಕಾರಗಳನ್ನ ಇಲ್ಲಿ ಕೊಡಲಾಗಿದೆ. ಚೆನ್ನಾಗಿ ಅಭ್ಯಾಸ ಮಾಡುವ ಮೂಲಕ ನೀವು ಅಲಂಕಾರಗಳನ್ನು ಸುಲಭವಾಗಿ ಎದುರಿಸಬಹುದು. ಹಾಗೆ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ಫುಲ್ ಆಗಿ ಆಗೋ ರೀತಿ ಮಾಡಿ ಅಂತ ಹೇಳ್ತಾ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.